ಮಗ, ಹ್ಞೂ ಕೆಲ್ಸಕ್ಕೆ ಹೋಗಿಲ್ವಲ್ಲ ಇವತ್ತು? ಇಲ್ಲ ಕಣಪ್ಪ, ಇವತ್ತು ರಜಾ. ಇವತ್ತು ರಜಾ ಹಾಕೊಂಡೆ, ಎಲ್ಲ ರಜಾ ಹಾಕೊಂಡವ್ರೆ, ಅದಕ್ಕೆ ನಾನು ನಾನು ಒಬ್ಬನೇ ಹೋಗಿ ಏನು ಮಾಡೋಣ ಅಂದ್ಬಿಟ್ಟು ರಜಾ ಹಾಕೊಂಡೆ. ಸಿಕ್ಕಿಲ್ಲ, ಸುಮ್ಮನಿರು, ಸಿಕ್ಕಿಲ್ಲ. ಹ್ಞೂ ಇನ್ನೇನಪ್ಪ, ಹೆಂಗೆ ಬಾಮ್ಮ ಇರ್ತಿ ಸುಮಾರು ಮಾಡ್ಕೊ ಹೋದಳ? ಹ್ಞೂ ಚೆನ್ನಾಗಿ ಮಾಡ್ಕೊ ಹೋಯ್ತಾಳೆ, ಮನೆ ಬಂಗವ ಕಣಪ್ಪ ಪಾಪ. ಆ ಹುಡುಗಿದೇನಿಲ್ಲ, ಇವನು ಚೆಂಗುಲು ಬಡಿದಕ್ಕಂತ ಹಾಕಪ್ಪ ಇವನು. ನನ್ನ ಬಾಮೈದ ಇವನು ಭಾಳ ಪಳಂಗಾರ ಕಣಪ್ಪ, ಪಳಂಗಾರ ಬಡಿಯದ ಮಾತ್ರ. ಅದು ಯಾವ ಕೆಲಸ ಮಾಡಿದನಪ್ಪ, ಅದು ಯಾವ ಧೈರ್ಯದ ಮ್ಯಾಕೆ ಇವನು ಹೋಗಿ ಇವನು ಬೆಂಗ್ಳೂರು ಗಂಟೆ ಹೋಗಿ ಅಲ್ಲಿ ಮದುವೆ ಆಗ್ಬಿಟ್ಟು ಬಂದಪ್ಪ ಇವನು. ಈಗ ನೋಡಿದ್ರೆ ಹೆಣ್ಣಿನ ಮೇಲೆ ಏನು ಕವರ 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 ಅಂತನಂತೆ. ಒಂದು ಒಳ್ಳೇದು ಮಾತಾಡಂಗಿಲ್ಲ, ಒಂದು ಕೆಟ್ಟದ್ದು ಮಾತಾಡಂಗಿಲ್ಲ, ಎಡ್ತಿ ಅಂತ ಮಕ್ಕ ಕೊಟ್ಟು ಮಕ ಮಾತಾಡಂಗಿಲ್ಲ. ಪಾಪ ಹೆಣ್ಣ ನೋಡಿದ್ರೆ ನಮಗೆ ಹೊಟ್ಟೆ ಉರಿತದೆ. ಯಾರು ಕಾಲೇ ಇಲ್ಲ ಅಂದ್ರೂ ನನ್ನ ಗಂಡನ ನಾನೇ ಸಾಕ್ತೀನಿ ಕೂಲಿ ಮಾಡಿ ಅಂತದಲ್ಲ, ಅಂತ ಹೆಣ್ಣು ಕುಟೆ ಬಾಳಕ್ಕೆ ಯೋಗ್ಯತೆ ಬೇಡ ಪಾಪ ಈ ಬಡ್ಡಿ ತತ್ಕಿದ್ಕೆ. ಅಯ್ ಹೋಗು, ನಾವು ಹೇಳೋಷ್ಟೆಲ್ಲ ಹೇಳ್ದೋ, ಅಯ್ ಇವನು ಬದ್ಲಾಗಂಗೆ ಕಾಣಕ್ಕಿಲ್ಲ ಕಣಪ್ಪ, ಭಾಳ ಹುಚ್ಚಂಗ್ಳು ಬಡಿಯದ ಹಂಗಾಗಿರತ್ತಾನೆ. ಎರಡು ಮಕ್ಳಿರೋ ತಾಯಿ ಕರ್ಕೊ ಬಂದ್ಬಿಟ್ಟು ಇಷ್ಟೆಲ್ಲ ಆಗಲೇ ರಾಮಾಯಣ ಅವಳು ಯಾವಳು ಇನ್ನೊಬ್ಳು ಕರ್ಕೊ ಬಂದಿವೆಲ್ಲ ಆಗಿದ್ದು, ಇಲ್ಲಾಂದ್ರೆ ಹಿಂಗೆ ಯಾಕಾಯ್ತಿತ್ತು ಅವನೇ ಯಾವಾಗಿದ್ದಿದ್ರೆ. ಅಯ್ ಅದೇನೋ ಕಾಣಕತ್ತು ಹೋಗು. ಒಟ್ನಲ್ಲಿ ನಿಮ್ಮ ಅತ್ತೆಗೆ ನೆಮ್ಮದಿಲ್ಲ ಬಿಡ್ಲ ಮಗ. ಹಾಂ, ನಿಮ್ಮ ಅತ್ತೆಗೆ ನೆಮ್ಮದಿಲ್ಲ ಕತೆ, ಏನಾರ ಅನ್ಕೋ, ನಿಮ್ಮ ಅತ್ತೆಗೆ ನೆಮ್ಮದಿಲ್ಲ ಕಲ ಮಗ ಪಾಪ. ಹೊಟ್ಟೆ ಉರಿತದೆ ಅಮ್ಮ ನೋಡಿದ್ರೆ ಕೂಲಿ ಕೆಲ್ಸಕ್ಕೆ ಹೋಯ್ತಾ ಕೂತದಲ್ಲ. ಅಯ್ಯೋ ಮನೆ ಇತ್ತು ಆಸ್ತಿ ಪಾಸ್ತಿ ಎಲ್ಲನೂ ಹಾಂ ಯಾವಳ ಬಂದ್ಲು ಅಂತ ಅವಳ ಹೆಸ್ರು ಬರ್ಕೊಟ್ಬಿಟ್ಟು ಇವನು ಇವತ್ತು ಅವ ಅಮ್ಮನ ಬೀದಿ ನಿನ್ಸ್ಬಿಟ್ನಲ್ಲ. ನಾನು ಹೇಳೋದಕ್ಕಲ್ಲ ಮಗ, ನೀನು ಒಬ್ಬ ಇರೋದಕ್ಕೆ ಹೆಂಗೋ, ಅಯ್ಯೋ ಏನೋ ನಮ್ಮ ಅತ್ತೆ ನನ್ಗೆ ಹೆಣ್ಣು ಕೊಟ್ಟ ಅತ್ತೆ ನನ್ನ ಬಾಮೈದ ಅನ್ನೋದು ಪ್ರೀತಿ ಇರೋದಕ್ಕೆ ಹೆಂಗೋ ಹೆಂಗೋ ನೀನು ಸಪೋರ್ಟ್ ಕೊಟ್ಟೆ. ಇಲ್ಲ ಅಂದಿದ್ರೆ ಏನಪ್ಪ ಗತಿ, ಇಲ್ಲ ಅಂದಿದ್ರೆ ಏನು ಗತಿ? ಅದನ್ನ ಇವನು ಅರ್ಥ ಮಾಡ್ಕೊಳ್ದಾನೆ ಬಿಟ್ಟು ಈಗಲೂ ಆ ಹೆಣ್ಣು ಕೂಟೆ ಕೈಯಂಗೆ ಕೈಯಂಗೆ ಕೈ ಅಂದನಂತಲ್ಲ. ಆ ನಿಮ್ಮ ಅತ್ತೆನೇ ಅಂತಿತ್ತು, ಆ ಹೆಣ್ಣು ಕೂಟೆ ಒಂಚೂರು ಒಂದಕ್ಕಿಲ್ಲ, ಆ ಹೆಣ್ಣು ಮಕ ಕಂಡ್ರೆ ಆಯ್ಕಿಲ್ಲ ಕಣ್ಬಿಗ್ರೆ, ಹಂಗೆ ಆಡ್ತಾನೆ ಮನೆ ಒಳಗೆ ಅಂತ ಏನು ಒಸಿ ಬೇಜಾರು ಮಾಡ್ಕೊತಿತ್ತಿಲ್ಲ. ಅಯ್ಯೋ ಹಂಗೆ ಕಣಪ್ಪ, ನಾವು ಹೇಳೋಷ್ಟೇ ಹೇಳ್ದು ಅಪ್ಪ. ಈಗ ಬಲವಂತದಿಂದ ಮನೆ ಗಂಟೆ ಕರ್ಕೊಂಡೋಗಿ ಬಿಡ್ಬೋದು, ನಾವು ಸಂಸಾರ ಮಾಡ್ಸೋಕ್ಕಾಗದಪ್ಪ, ಅದು ಅವರೆಲ್ಲ ಹುಟ್ಬೇಕಲ್ವಪ್ಪ. ಅವು ಹೆಣ್ಣೊಂದು ಏನೂ ತಪ್ಪಿಲ್ಲ ಕಣಪ್ಪ, ನೂರಕ್ಕೆ ನೂರು ಭಾಗ ಹೆಣ್ಣೊಂದು ಏನೂ ತಪ್ಪಿಲ್ಲ, ಒಳ್ಳೆ ಹುಡುಗಿನೇ. ಇವನಿಗೆ ಉಳ್ಸ್ಕೊಳಕ್ಕೆ ಬತ್ತಿಲ್ಲ, ಬಡ್ಡೇದ ಚೆಂಗ್ಳು ಬಡ್ಡೇದ ಹುಟ್ಟು ಚೆಂಗ್ಳು ಬಡ್ಡೇದ ಅವನಿಗೆ ಬತ್ತಿಲ್ಲ ಉಳಿಸ್ಕೊಳಕ್ಕೆ ಕುಲ್ವ ಅದು ಉಳಿಸ್ಕೊಂಡ ಅವನು. ಅದೇನೋ ಅಂತಿದ್ರಂತೆ, ಅದೇನೋ ಮಂಗನ ಕೈಲಿ ಮಾಣಿಕ್ಯ ಕೊಟ್ಟಂಗೆ ಹೆಣ್ಣು ಮಾಣಿಕ್ಯದಂಗೆ ಅದೇ ಒಳ್ಳೆ ಹೆಣ್ಣು, ಇವ್ರಿಗೆ ಒಟ್ಟಿಗೆ ಉಳ್ಸ್ಕೊಳಕ್ಕೆ ಗೊತ್ತಿಲ್ಲ. ಅದೇನು ಕತೆ ಮಾಡ್ಕೊಂಡಾರೋ ಏನೋ ಗೊತ್ತಿಲ್ಲ. ನಾನು ಇನ್ನೇನು ನಾವು ನಾವು ತಾನೇಪ್ಪ ಎತ್ತ ಗಂಟೆ ಎಲ್ಲಿ ಗಂಟೆ ಮೇಕತ್ತವ್ರನ್ನ ಎತ್ಬೋದಪ್ಪ, ಏಣಿ ಅಟ್ಕ ಗಂಟೆ ನಾವು ಎತ್ಬೋದು. ಅದಾದ್ಮೇಲೆ ಅವರೇ ದಬಾಯಿಸ್ಕೊಂಡು ಹೋಗ್ಬೇಕು ತಾನೆ. ನಾನು ಬಟ್ಟೆ ಹೊಲಿತಾನೆ ಅಂದ್ಬಿಟ್ಟು ಅಯ್ಯೋ ಹೊಲ್ಕೊಳ್ಳಿ ಹೊಲಿತೀನಿ ಕಣ್ ಬಾವ ಅನ್ನಲ್ಲ. ಅಯ್ಯೋ ಬಿಡು ಹೋದ್ರು ಹೋಯ್ತು ಅಂದ್ಬಿಟ್ಟು ನಾನು ದುಡ್ಡ ಬಂಡವಾಳ ಹಾಕ್ಬಿಟ್ಟು ಸಾಲ ಮಾಡ್ದೆ ಕಣಪ್ಪ ಅಂತ ಇತ್ತ ಮಿಸಿ ತೆಗೆದು ಕೊಟ್ರೆ ಅವು ಏನು ಒಂದು ದಿವ್ಸಲಾರೆ ಮಿಸಿನ ಮೇಲೆ ಕುತ್ಕೊಂಡಿವಲ್ಲ ಪಾಪ. ಈಗ ಹೆಂಗೋ ಹೆಣ್ಣು ಹೊಲ್ಕತ್ತದ ಅಷ್ಟೋ ಇಷ್ಟೋ ಬಟ್ಟೆ ಹೆಂಗೋ ಮನೆ ಬಂಗಕ್ಕೆ ಮಾಡ್ಕತ್ತ ಕೂತದೆ ಪಾಪ. ಹ್ಞೂ ನಮ್ಮ ಅತ್ತೆ ನನ್ನೇ ಕೇಳ್ಬೇಕಲ್ಲ ಎಲ್ಲಕ್ಕೂ ಏನ್ಬಿಟ್ಟು ಅಮ್ಮನು ಕಡ್ದು ಕಡ್ದು ಕೆಲ್ಸಕ್ಕೆ ಹೋಯ್ತದೆ. ಇವ್ನು ದಾನ ದುಡಿ ನಂಗೆ ಇತ್ಕೊಂಡು ಇವನು ಇವನು ಈ ಥರ ಮಾಡ್ಬಾರ್ದು ಕೆಲಸಗಳು ಮಾಡ್ಕೊಂಡು ಈ ಪರಿಸ್ಥಿತಿಗೆ ಬಂದ್ಬಿಟ್ಟು ಇವತ್ತು ಇನ್ನೂ ಅವನು ಒಳ್ಳೆ ಬುದ್ಧಿ ಕಲೀನಿಲ್ಲ ಅಂದರೆ ಏನಪ್ಪ ಮಾಡೋದು? ಏ ಸರಿಯಾಗ ಮುಸುಡಿ ಅಲ್ಲ ಬಿಡ್ಲ ಮಗ, ನೀನೇನಾರ ಅನ್ಕೋ, ಸರಿಯಾಗ ಮುಸುಡಿ ಅಲ್ಲ. ಓ ಬಸವರಾಜಣ್ಣ,
ಓ ಏನ್ ಮಾಡ್ತಾ ಇದ್ಯಪ್ಪ?
ಬಪ್ಪ ಬಾ ಲೇ, ಒಂಚೂರು ಕಾಪಿ ಮಾಡಗ್ಲೇ, ಬಸವರಾಜಣ್ಣ ಬಂದದೆ.
ಏ ಬೇಡ ಬೇಡ ಬೇಡ, ಯಾವ ಕಾಪಿನೂ ಬೇಡ ಟೀಯು ಬೇಡ, ಸುಮ್ಕಿರು, ಏನು ಬೇಡ ಕತೆ.
ಬಾಪ ಬಾ ಕೂತ್ಕೋ. ಅದು ಯಾಕೆ ಹಂಗಂದಿಯೇ, ಯಾಕೆ ಬೇಡ ಅಂದಿಯೇ ನೀನು? ಬಾ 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 ಕೂತ್ಕೋ ಬಾ. ಓ ಬಸವರಾಜಣ್ಣ ಏನು ಎಲ್ಲೂ ಹೋಗಿಲ್ವಾ?
ಎಲ್ಲೂ ಹೋಗಿಲ್ಲ ಕಣಪ್ಪ, ಗಣ್ಣವ್ರು ಬರ್ತೀರಿ ಅಂದಿದ್ರು ಬಡ್ಡೆ ಮಕ್ಕಳು ಬರ್ನೇ ಇಲ್ಲ ಕಣಪ್ಪ. ಇಷ್ಟು ಕಂಡ್ಲು ಕಾಸು ಕಾಸು ಸಾಕಾಯ್ತು. ಅದೇನು ಕತೆ ಏನೋ ಕಾಣೆ.
ಎಲ್ಲಿಂದ ಬರ್ತೀನಿ ಅಂದಿದ್ರು? ಯಾವ ಊರವರು?
ಕೊಮ್ಮೆಗೊಂಡು ಕೊಪ್ಪಲಿಂದ ಗಣ್ಣವ್ರು ಬರ್ತಾರೆ ಅಂದ್ಬಿಟ್ಟು ಹೇಳಿದ್ರು. ನಾನು ಏನೋ ಹೊಸ ಕೆಲಸ ಇತ್ತು, ಕಾಯಿ ಮರಕ್ಕೂ ಹೋಗ್ಬೇಕಾಗಿತ್ತು. ಬರ್ತಾರಲ್ಲ ತಡೀಲಿ, ಅಮ್ಮ ಬಂದು ಹೋಗ್ಲಿ ಅಂದ್ಬಿಟ್ಟು. ಇವನಿ ಹುಡ್ಗನುವೆ ಅದೇನೋ ಗೌರ್ಮೆಂಟ್ ಸ್ಕೂಲು ಮಿಡ್ಲ್ ಸ್ಕೂಲ್ ಇರ್ತದಲ್ಲ, ಟೀಚರ್ ಅಂತೆ. ಹೆಂಗ ಮಾಡೋದು ಅನ್ಕೊಂಡು ನಾವು ಆಸೆಗೆ ಇತ್ಕೊಂಡು ಏನ ಕಾಣೆ ಕಣೋತಾಗೆ ಬತ್ತಾರ ಅಚ್ಚುಕಟ್ಟಾಗಿರೋರೆ ನೋಡಕ್ಕೆ. ಬಂದು ನೋಡ್ಬಿಟ್ಟು ಒಪ್ಪಿಗೆ ಆಗದೆ ಅನ್ಕೊಂಡೆ ಹೋಯ್ತಾರೆ. ಮಾರನೇ ಹೇಳ್ ಕಳಿಸ್ತಾರೆ ನಮಗ್ ಬೇಡ ಅಂತ. ನಾವ್ ಏನಂತ ಕೇಳವ ನಾವು? ಈಗ ಯಾಕೆ ಒಪ್ಪಕ್ಕಿಲ್ಲ, ಯಾಕೆ ಮಾಡ್ಕೊಳಕ್ಕಿಲ್ಲ ಅಂತ ನಾವು ಜಗ್ಗುಸ್ ಕೇಳಂಗಿದ್ದದ?
ಅದೇ ಯಾಕೆ ಒಪ್ಕೊಬಿಟ್ಟು ಇಲ್ಲಿ ಒಪ್ಕೊಬಿಟ್ಟು ಅಲ್ಲಿ ಬೇಡ ಅಂದರು? ಒಬ್ರೋ ಇಬ್ರು ಅನ್ಬೋದು, ಬರೋರೆಲ್ಲ ಯಾಕಂಗಂದರು?
ಅದೇ ಒಂದು ಏತ್ನೆ ಆಗ್ಬಿಟ್ಟದೆ ಕಣಪ್ಪ. ಮಗ ಅಪ್ಪ ಹಿಂಗಂತಾರ ಅಂತ ಬೇಜಾರು ಮಾಡ್ಕೋಬೇಡ. ನಿನ್ ಬಾ ಮೈದ ನಮ್ಮ ಮನೆ ತಕ ಯಾಕೆ ಬರ್ಬೇಕು? ಭಾಳ ಬೇಜಾರಾಗ್ಬಿಟ್ಟದೆ ಕಣಪ್ಪ ನಮ್ಗೆ. ಯಾಕಾರು ಮನೆ ಕೊಟ್ಟುಬಿಟ್ಟಿದಾವೇನೋ ಅನಿಸ್ತದೆ.
ಯಾಕಣ ಯಾಕಂಗಂತಿದಿ?
ಇನ್ನೇನಪ್ಪ, ಈಗ ದೇನೋ ಬಂದು ನೋಡ್ಕೊ ಹೋಯ್ತಾರೆ, ಇನ್ನೊಂದ್ಸತಿ ಮಾರನೆಗೆ ಅವರು ನಾವು ಮಾಡ್ಕೊಳಕ್ಕಿಲ್ಲ ಅನ್ಕೊಂಡು ನಾವು ಅಂತ ಹೇಳ್ ಕಳಿಸ್ತಾರಲ್ಲ, ಏನು ಕಾರಣ ಇರ್ಬೋದು? ಎಲ್ಲೋ ಇವನು ನಿಮ್ಮ ಬಾಮೈದ ಬಂದು ಬಂದು ಮನೆ ತಕ್ಕೆ ಮಾತಾಡ್ಕೊಂಡು ಹೋಯ್ತಾನಲ್ಲ, ಅದ್ರಿಂದ ಏನಾರು ಯಾರು ಬಡಿಯಕ್ಳು ನಮ್ಗೆ ಆಗದಾದರು ಏನಾರ ಹೇಳ್ಗಿಳಾರ ಏನೋ ಅಂತ. ಸುಮ್ಮನೆ ಅವ್ನ ಮನೆ ತಕ್ಕೆ ಯಾಕಪ್ಪ ಬರಬೇಕು ಹೇಳಿ ನೀನೇ. ತಪ್ಪಾಗಿರಬೇಕಾದ್ರೆ ಹೋಗಿ. ನನ್ನ ಮಗಳೇನು ಸಣ್ಣ ಹೆಣ್ಣ? ಹಾಂ ಹೇಳಪ್ಪ, ಎಂತ ಸ್ನೇಹ? ನನ್ನ ಮಗಳಿಗೂ ಉಗ್ದಿ ಉಪ್ಪಾಕಿವ್ನಿ. ಅವಳೇ ಹೇಳೋಣಂತೆ ಬರ್ಬೇಡ ನೀನು ನಮ್ಮ ಮನೆ ತಕ್ಕೆ ಅಂದ್ರೂ ಹೇಳಿದ ಮಾತನ್ನ ಕೇಳಕ್ಕಿಲ್ವಂತಲ್ಲ ಇವನು. ಸುಮ್ಮನೆ ಎಷ್ಟು ಹೇಳಿದ್ರು ಕೇಳಂಗಿಲ್ವಂತೆ. ಇವತ್ತು ಅವಳು ಹುಟ್ಟಹಬ್ಬ ಇತ್ತು, ಅದಕ್ಕೆ ಅದೇನು ಗಿಫ್ಟ್ ಅಂತ ಗಿಫ್ಟು ಅವೆಲ್ಲ ಯಾಕಪ್ಪ ಹಾಂ ಯಾಕೆ ತಂದು ಕೊಡಬೇಕು? ಹಾಂ ನೋಡಿದ್ರೆ ಪಾಪ ಅವ್ನು ನೋಡ್ರೆ ನಮಗೆ ಹೊಟ್ಟೆ. ಅವ್ನು ಹೆಂಡ್ತಿ ಮಕ್ಕಳು ಸಾಕೋದೇ ಕಷ್ಟ. ಅಂಥದ್ರಲ್ಲಿ ನನ್ನ ಮಗಳಿಗೆ ಯಾಕಪ್ಪ ಗಿಫ್ಟ್ ತಂದು ಕೊಡಬೇಕು ಹೇಳು ನೀನೇ.
ಗಿಫ್ಟ? ಎಂತ ಗಿಫ್ಟ? ಇದೊಳ್ಳೆ ಸರಿ ಆಯ್ತು ಕಂದ್ಬಿಡಿ. ಅಲ್ಲ, ಅವನಿಗೆ ಯಾಕಾರ ಕಾಸು ಬೇಕು ಅಂದ್ರೆ ನಮ್ಮ ತಾವ್ ಇಸ್ಕೊತಾನೆ, ಎಲ್ಲಾರು ಅಂತ ಕೇಳ್ತಾನೆ. ಅಷ್ಟೊಂದು ಚೆನ್ನಾಗಿ ಗಿಫ್ಟ್ ಬ್ಯಾ ಗಿಫ್ಟ್ ಕೊಡೋಷ್ಟು ದುಡ್ಡು ಮಡಗಿದಾನ. ಸರಿ ಕಂದ್ಬಿಡಿ. ಯಾರಂಗಂದರು?
ನಮ್ಮ ಎಣ್ಣೆಗಂತೂ ಯಾಕೋ ಅಪ್ಪ ಅವಳ ನಡವಳಿಕೆ ಅವ್ನ ನಡವಳಿಕೆ ಸರಿಯಿಲ್ಲ, ನಮ್ಗೆ ಯಾಕೋ ಹಿಡಿತಾರ ಕಣಪ್ಪ. ನಾನು ಹುಡ್ತಾ ಬಂದ್ಬಿಟ್ಟು ಗಿಫ್ಟ್ ತಂದಿದ, ನಾನು ಇಸ್ಕೊಳ್ಳಿಲ್ಲ, ಬರ್ಲ ತಗೋ ಹೊಡ್ದು ಕಳಿಸ್ತೆ ಅಂದ್ಲು. ಎಷ್ಟು ಹೇಳಿದ್ರು ಕೇಳಂಗಿಲ್ವಂತೆ ಕಣೋ. ಏನೇನೋ ಮಾತಾಡೋಣಂತೆ, ನಿನ್ನೆ ಇಷ್ಟಪಡ್ತೀನಿ ಹಂಗೆ ಹಿಂಗೆ ಅಂತ ಏನೇನೋ ಹೇಳೋಣಂತಲ್ಲ. ಇವೆಲ್ಲ ಚಂದವಾ? ಹಾಂ ಕಟ್ಕೊಂಡಿದ್ರೆ ಎಷ್ಟು ಸಾಕಕ್ಕೆ ದಕ್ಸತಿಲ್ಲ ಅವನಿಗೆ. ಆ ಸಾಲಕ್ಕೊಂದು ಮಗನೂ ಅದೇ. ಇವನು ಈ ಬುದ್ಧಿ ಕಲಿಬೋದೇನೋ. ನನ್ನ ಮಗಳು ಹೇಳ್ದಕ್ಷಣ ಆಕಾಶವೇ ತಲೆ ಮೇಲೆ ಬಿದ್ದಂಗಾಯ್ತು. ಇದು ಹಿಂಗಾಗಿರೋದ್ಕು ಬಂದ್ ಗಂಡುಗಳು ಒಪ್ತಾವ್ದದ್ಕೂ ಏನ್ ಸಮಾಚಾರ ಅನ್ನೋದೇ ಒಂದು ಅರ್ಥ ಆಯ್ತಾ ಇಲ್ಲ ಕಣಪ್ಪ. ನೋಡು, ನೀನು ನನ್ನ ಅಣ್ಣ ಪಾಪ. ನಾನು ಏನಂದೆ ನಾನು ಅವತ್ತು? ಬಾಡಿಗೆನೆ ಬೇಡ ಕಣಪ್ಪ ಅಂತ ಹೇಳದ್ನ ಇಲ್ವೋ?
ಎಂಥ ಬಡ್ಡಿಯದ ಇರಬೇಕು ನೋಡಿ ಮತ್ತೆ. ಅಲ್ಲ ಕನ್ನಡ, ಈ ವಿಷಯ ನಂಗೆ ಮೊದಲೇ ಹೇಳ್ಬೇಕಲ್ವಾ? ಆ, ಈ ವಿಷಯ ನಂಗೆ ಗೊತ್ತಿಲ್ಲ ಕನ್ನಡ. ನಿಮ್ಮ ಹುಡುಗಿ ಕುಟ್ಟೆಲ್ಲ ಮಾತಾಡೋ ವಿಷಯ ನನಗೆಲ್ಲ ಹೆಂಗೆ ಗೊತ್ತು? ಸರಿಯಾಗಿ ಬುದ್ಧಿ ಕಲ್ತಾನೆ ಬಿಡು, ಮಕ ಸೇರ್ಸಿ ಹೊಡ್ಕಳ್ಸಿ ಮನೆಗೆ ಅಂತ ಬಂದರೆ.
ಅದಕ್ಕೆಪ್ಪ ನಿನ್ ಕಿವಿಗೆ ಹಾಕ್ಬಿಟ್ಟು ಹೋಗದ. ಈಗ ನಾನು ಏನಂದೆ ಅವತ್ತು? ಒಂದು ರೂಪಾಯಿ ಬಾಡಿಗೆ ಬೇಡ, ಒಂದು ಅಡ್ವಾನ್ಸ್ ಬೇಡ, ಇತ್ಕೊ ಹೋಲಿ ಮನೆಗೆ ದೀಪ ಕಸ್ಕೊಂಡು ಹಳೆ ಮನೆ.
ನೀನು ತಲೆಗೆಡ್ಸ್ಕೊಬೇಡಣ, ನಿಮ್ಮ ಹುಡುಗಿ ಸುದ್ದಿಗೆ ಬರ್ದಂಗೆ ನಾನು ಮಾಡ್ತೀನಿ. ಹ್ಮ್, ಹೋಗು, ಹ್ಮ್, ನೀನೇನು ಯತ್ನೆ ಮಾಡಬೇಡ. ಅದೇನೋ ಅಂತಿದ್ರಂತೆ ನಮ್ಗೆ ಉಪಕಾರ ಅಲ್ಲಿ ಅಂತ. ಪಾಪ ನೀನು ಮನೆ ಕೊಟ್ಟಿರೋದಕ್ಕೆ ಈಗ ನಿನಗೆ ನಮ್ಮಿಂದ ತೊಂದರೆ ಆಗದಣ. ಯಾವುದೇ ಕಾರಣಕ್ಕೂ ತೊಂದರೆ ಇಲ್ಲ, ಹೋಗೋಣ, ನೀನು ತಲೆಗೆಡ್ಸ್ಕೊಬೇಡ. ನಾನಿಲ್ವಾ? ನಾನು ಕಿವಿಗೆ ಹಾಕಿದ್ದಾನೆ, ಇನ್ನು ಮುಂದಕ್ಕೆ ಏನು ಮಾಡಬೇಕು ಎಂತ ಮಾಡಬೇಕು ಅಂತ ನಂಗೆ ಗೊತ್ತು, ನಾನು ಮಾಡ್ತೀನಿ. ನೀನೇನು ತಲೆಗೆಡ್ಸ್ಕೊಬೇಡ, ಹೋಗು. ನಿನ್ನ ಮಗಳಿಗೆ ಹೇಳು, ಸರಿಲ್ಲ ಅವನು. ಇದು ಸೇರಿ ಮೂರು ಮದುವೆ ಆಗಿರೋದವನು.
ಆ ಮೂರು ಮದ್ವೆ?
ಉಂಕನಪ್ಪ, ನಾವ್ಯಾಕೆ ಸುಳ್ಳು ಹೇಳವ? ಇಬ್ರು ಮಕ್ಳಿರೋಳು ಒಬ್ಳು ಕರ್ಕೊಬಂದ್ಬಿಟ್ಟಿದ್ದ ಮದುವೆ ಮಾಡ್ಕೊಂಡು. ಅದಾದಮೇಲೆ ಅವಳೆ ಅವಳೆ ಇನ್ನೊಬ್ಳು ಕರ್ಕೊಬಂದು ಅವಳೇ ಮನೆ ಆಸ್ತಿಯನ್ನು ಬರ್ಸ್ಕೊಂಡು ಹೋಗಿದ್ದು. ಇವಳನ್ನ ಮುಂದಾಗೆ ಎರಡು ವರ್ಷ ಮುಂದಾಗಿ ಬೆಂಗಳೂರಲ್ಲಿ ನಾನು ಅನಾಥ ಅಂದ್ಬಿಟ್ಟು ತಾಲಿ ಕಟ್ಕೊಂಡಿದ್ದಂತೆ. ಅವಳು ಈಗ ಬಂದಿರೋಳು. ಒಟ್ಟು ಮೂರು ಆಗಿರೋದು ಮದುವೆ. ನಿನ್ನ ಮಗಳಿಗೆ ಹುಷಾರು ಅಂತ ಹೇಳು, ಸರಿಲ್ಲ ಇವನು ಚಂಗ್ಲು ಬಡಿಯೋದಾಕತ್ತೆ.
ಅಲ್ಲ ಕಣಪ್ಪ, ಈ ವಿಷಯ ನಮ್ಗೆ ಹೇಳಿವಲ್ಲ, ನಾವಿಲ್ಲ ಮನೆನೇ ಕೊಡ್ತಿದ್ದೀರ ನಾವು. ನೀನು ಯಾಕೆ ಮಗ ಹೇಳಿಲ್ಲ ನೀನು?
ಏನು ಅಣ್ಣ, ಈಗ ನಿಮ್ಮ ಹಳೆ ಮನೆಗೂ ಹೊಸ ಮನೆಗೂ ದೂರ ಇತ್ತು ಅಣ್ಣ, ಸರಿಯಾ? ಆಮೇಲಿಂದೇನು ಇವನು ಕಾಲಿಲ್ಲ. ಈ ಪರಿಸ್ಥಿತಿಲಿ ಇವನು ಚಂಗ್ಲಾಟ ಆಡೋಣ ಅಂತ ಅನ್ಕೊಂಡೆ. ಇವ್ನು ಈ ಥರ ಚಂಗ್ಲು ಬುದ್ಧಿ ಕಲ್ತಾನೆ ಅಂತ ನಾನೇ ಗಣಪತಿ ಮಾಡೋಕ್ಕಾಗದು? ಹುಟ್ಟು ಚಂಗ್ಲು ಬಡಿಯಲ್ಲ ಕಣಣ್ಣ.
ಅಪ್ಪ, ನೀನು ಬೇಜಾರು ಮಾಡ್ಕೋಬೇಡ, ಮೊದಲು ಮನೆ ಖಾಲಿ ಮಾಡ್ಬಿಡು. ಹ್ಞೂ ಬೇಡ ಕಣಪ್ಪ, ನೀನು ತಪ್ಪು ತಿಳ್ಕೊಬೇಡ. ಹ್ಞೂ ನಮ್ಮನೆ ವಯಸ್ಸು ಬಂದಿರೋ ಮಗಳ ಮಡಿಕೊಂಡು ನಾವು ತಮಾಷೆ ಇಡಕ್ಕಾಗಿಲ್ಲ. ಬೇಡ ಬೇಡ ಬೇಡ, ಇವತ್ತೇ ನಾವು ನೋವು ಅನ್ಭವಿಸ್ತೇವೆ. ಇರೋಳೊಬ್ಳು ಮಗಳು, ಅವಳ ಜೀವನ ಹಾಳಾದ್ರೆ ನಮ್ ಸಹಿಸ್ಕೊಂಡಿರಕ್ಕಾಗಿಲ್ಲ. ಮೊದಲು ಮನೆ ಖಾಲಿ ಮಾಡಕ್ಕೆ ಹೇಳ್ ಹೇಳ್ಬಿಡು ನೀನು.
ಸರಿ ಬಿಡೋಣ, ಆಯಿತು, ಮಾತಾಡ್ತೀನಿ. ಬಿಡೋಣ, ನೀನು ತಲೆಗೆಡ್ಸ್ಕೊಬೇಡ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.